ಮೌನ ಸಾಧನೆ ಧ್ಯಾನ ಪ್ರಯೋಗ. ಇಲ್ಲಿ ಒಟ್ಟು 15 ಧ್ಯಾನದ ವಿಡಿಯೋಗಳನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ನಿಮ್ಮ ಸ್ವಭಾವಕ್ಕೆ ತಕ್ಕ ಹಾಗೆ ಯಾವುದರಲ್ಲಿ ನೀವು ಆಳಕ್ಕಿಳಿತೀರ ಅದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಎಲ್ಲ ಧ್ಯಾನದ ಉದ್ದೇಶ ನಮ್ಮನ್ನು ಮೌನರನ್ನಾಗಿ ಮಾಡೋದು. ನಾವು ಮೌನಿಯಾಗಿರೋದನ್ನು ಕಲಿಬೇಕಾಗತ್ತೆ. ನಾವು ಮೌನ ಆಗೋದನ್ನು ಕಲಿತು ಬಿಟ್ಟರೆ ಆವಾಗ ಈ ಧ್ಯಾನ, ಸತ್ಸಂಗ ಯಾವುದರ ಅವಶ್ಯಕತೆಯೂ ಇಲ್ಲ. ಎಲ್ಲ ಗುರುಗಳ, ಈ ಆಧ್ಯಾತ್ಮಿಕ ಗುರುಗಳೇನಿದ್ದಾರೆ ಅವರ ಕೆಲಸ ನಮ್ಮನ್ನು ಮೌನರನ್ನಾಗಿ ಮಾಡಿಸೋದು. ನಾವು ಸುಮ್ಮನಾಗೋದನ್ನು ಕಲಿತು ಬಿಟ್ಟರೆ ಗುರುಗಳ ಅವಶ್ಯಕತೆಯೂ ಇಲ್ಲ. ಈ ಮೌನ ಅಂದರೆ ಏನು ಅದನ್ನು ಅನುಭವ ಮಾಡೋಣ. ಒಂದು ಕಡೆ ಕುಳಿತುಕೊಳ್ಳಿ ಅಥವಾ ಶವಾಸನದಲ್ಲಿ ಮಲಗಿಕೊಳ್ಬೋದು. ಒಂದು 10ರಿಂದ 15 ನಿಮಿಷ ಈ ಶರೀರನ ಸುಮ್ಮನೆ ಬಿಟ್ಬಿಡಬೇಕು. ಶರೀರದ ಮೇಲಿನ ಹಿಡಿತ ಏನಿದೆ ಅದನ್ನು ಸಡಿಲಗೊಳಿಸಿ ಶರೀರ ಶಾಂತ ಆಗ್ತಾ ಇರೋ ಅನುಭವ ಮಾಡಿ ದೀರ್ಘ ಉಸಿರಾಟ ಮಾಡ್ತಾ, ಉಸಿರಾಟದಲ್ಲಿ 4 ಹಂತ ಏನಿದೆ, ಶ್ವಾಸ ಒಳಗಡೆ ಹೋಗ್ತಾ ಇದೆ, ಒಳಗಡೆ ನಿಂತಿದೆ, ಹೊರಗಡೆ ಬರ್ತಾ ಇದೆ, ಹೊರಗಡೆ ನಿಂತಿದೆ. ಮನಸ್ಸಿನ ಬಗ್ಗೆನೂ ನಿಮ್ಗೆ ಗೊತ್ತಿದೆ, ವಿಚಾರಗಳು ಹೇಳ್ತವೆ, ಹೇಳಿ. ನಮ್ಮ ಕೆಲಸ ಉಸಿರಿನ ಮೇಲೆ ಗಮನ ಹರಿಸೋದು. ಶ್ವಾಸ ಒಳಗಡೆ ಹೋಗ್ತಾ ಇದೆ, ಹೊಟ್ಟೆ ಉಬ್ಬಿದೆ, ಹೊರಗಡೆ ಬರ್ತಾ ಇದೆ, ಉಸಿರು ಹೊರಗಡೆ ನಿಂತಿದೆ. ಹಿಂದಿನ ಕಾಲದಲ್ಲಿ ಋಷಿಗಳನ್ನು ಮುನಿ ಅಂತಿದ್ರು. ಮುನಿ ಅಂದರೆ ಮೌನವಾಗಿರೋದು. ಇಲ್ಲಿ ಎರಡು ರೀತಿಯ ಮೌನ ನಾವು ಅರ್ಥ ಮಾಡ್ಕೋಬೇಕು. ಒಂದು ಹೊರಗಡೆಯ ಮೌನ, ನಾವು ಬಾಯಿ ಮುಚ್ಕೊಂಡಿರೋದು. ಇನ್ನೊಂದು ಒಳಗಡೆಯಿಂದ ಮೌನವಾಗಿರೋದು. ಹೊರಗಡೆಯಿಂದ ಸುಮ್ಮನಾಗೋದು ಅಷ್ಟೇನು ಕಷ್ಟ ಅಲ್ಲ, ಬಾಯಿ ಮುಚ್ಕೊಂಡಿದ್ರೆ ಸಾಕು. ಆದರೆ ಒಳಗಡೆಯಿಂದ ನಾವು ಯೋಚನೆ ಮುಖಾಂತರ, ಚಿಂತೆ ಮುಖಾಂತರ ಮಾತಾಡ್ತಾ ಇರ್ತೀವಿ. ಆ ವಿಚಾರ ರೂಪದಲ್ಲಿ ಏನು ಮಾತಾಡ್ತಿದ್ದೀವಿ ಅದನ್ನು ಸುಮ್ಮನಾಗಿಸ್ಬೇಕಾಗತ್ತೆ. ಈಗ ಮರ ಅಂದರೆ ನಾವು ಬಾಯಲ್ಲಿ ಹೇಳ್ತೀವಿ ಆ ಶಬ್ದ, ಆ ಶಬ್ದಕ್ಕಿಂತ ಮುಂಚೆ ಮರದ ಇಮೇಜ್, ಯೋಚನೆ ಏನು ಬಂದಿರುತ್ತಲ್ಲ ಅದು ಒಳಗಡೆಯ ಮಾತು. ಮೌನ ಅಂದರೆ ಈ ಭಾಷೆಯಿಂದ ಹೊರಬರೋದು. ನಾವು ಒಳಗೊಳಗೆ ಯೋಚನೆ ಮಾಡ್ತಾ ಇರ್ತೀವಿ, ಅಂದರೆ ನಮ್ಮ ಜೊತೆ ನಾವು ಮಾತಾಡ್ತಾ ಇರ್ತೀವಿ, ಒಂದು ವಿಚಾರದ ಜೊತೆ ಗೆಳೆತನ ಮಾಡ್ಕೊಳ್ತೀವಿ, ಅದ್ರ ಜೊತೆ ಮಾತಾಡ್ತೀವಿ, ಖುಷಿ ವಿಚಾರ ಹಂಚ್ತಾ ಇರ್ತೀವಿ, ದುಃಖ ಮಾಡ್ಕೊಂಡು ಕೊರಗ್ತಾನೂ ಇರ್ತೀವಿ. ಇದು ಹುಚ್ಚುತನ. ಹುಚ್ಚೆಯಾಗಿ ಒಬ್ಬೊಬ್ಬನೇ ಮಾತಾಡ್ಕೊತಾನೋ ಆ ರೀತಿ ನಾವು ನಮ್ಮ ಭಾವನೆನ ವ್ಯಕ್ತಪಡಿಸ್ಕೊಳ್ತಾ ಇರ್ತೀವಿ. ನಮ್ಮ ಜೊತೆನೇ ಮಾತಾಡೋದು ನಾವೇ, ಕೇಳಿಸ್ಕೊಳ್ಳೋದು ನಾವೇ. ಈ ರೀತಿಯ ಕಮ್ಯುನಿಕೇಷನ್, ಮಾತುಕತೆ ನಡೀತಾ ಇರುತ್ತೆ. ಮೌನ ಆಗೋದು ಹೇಗೆ? ಮೌನ ಆಗಿಬಿಡಬೇಕು ಅಷ್ಟೇ. ನಾನು ನನ್ನ ಜೊತೆ ಮಾತಾಡಲ್ಲ, ಈ ರೀತಿಯ ನಿರ್ಧಾರ ಮಾಡಬೇಕಾಗತ್ತೆ. ಮಾತಾಡೋದು ಇಲ್ಲ, ಕೇಳಿಸ್ಕೊಳ್ಳೋದೂ ಇಲ್ಲ. ಮಾತಾಡೋನು ಇರಲ್ಲ, ಕೇಳಿಸ್ಕೊಳ್ಳೋನು ಇರಲ್ಲ ಅಂದಮೇಲೆ ವಿಚಾರ ನಡೆಯಲ್ಲ, ಮೌನ ಆಗ್ತೀವಿ. ಮಾತಾಡಬೇಡಿ, ಹೊರಗಡೆಯಿಂದನೂ ಅಷ್ಟೇ, ಒಳಗಡೆಯಿಂದನೂ ಅಷ್ಟೇ. ಸ್ಕೂಲಲ್ಲಿ ಎಕ್ಸಾಮ್ಗಿಂತ ಮುಂಚೆ ಗಿಜಿ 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 ಸೌಂಡ್ ಬರ್ತಾ ಇರುತ್ತೆ. ಬೆಲ್ ಬಾರಿದ ತಕ್ಷಣ ಸೈಲೆಂಟ್, ಪಿನ್ ಡ್ರಾಪ್ ಸೈಲೆಂಟ್ ಇರುತ್ತಲ್ಲ, ಆ ರೀತಿ ಒಳಗಡೆಯಿಂದ ನಾನು ಮಾತಾಡಲ್ಲ ಅಂತ ನಿರ್ಧಾರ ಮಾಡಿ ಸೈಲೆನ್ಸ್, ಮೌನದ ಅನುಭವ ಆಗುತ್ತೆ. ಶೂನ್ಯತೆಯ ಅನುಭವ. ನಾಲ್ಕು ಕಡೆಯಿಂದ ಮೌನ ಆವರಿಸಿದೆ. ಅನುಭವ ಮಾಡಿ. ನಾವು ಮಾತಾಡಿದ್ರೆ ಒಳಗಡೆಯಿಂದ ವಿಚಾರ ಮಾತಾಡ್ತವೆ. ನಾವು ಸುಮ್ಮನಾದರೆ ಅವು ಸುಮ್ಮನಾಗ್ತವೆ. ಮಾತನ್ನು ನಿಲ್ಲಿಸಿ ಮೌನ, ಮೌನ. ಹೇಗೆ ಶಾಂತಿ ಇದೆ ಅನುಭವಿಸಿ. ಪ್ರಜ್ಞೆ ಇದೆ, ಆನಂದ ಇದೆ, ಶಾಂತಿ, ನೆಮ್ಮದಿ. ಏನು ಹೊರಗಡೆ ಹುಡುಕ್ತಾ ಇದ್ದೀರಾ, ಅದು ಇಲ್ಲೇ ಇದೆ. ಈ ಮೌನದ ಸಾಗರದಲ್ಲಿ ಮಿಂದು ಹೇಳಿ. ಮನಸ್ಸು ಇಲ್ಲ, ಮೈಂಡ್ ಇಲ್ಲ, ಮನಸ್ಸಿನ ಆಚೆ ಬಂದಿದ್ದೀರಾ.
ಶೂನ್ಯ, ಮೌನ. ಈ ಮೌನದಲ್ಲೇ ಇದ್ದು ಪರಮಾತ್ಮನ ಅರಿಯಬಹುದು. ಸತ್ಯದರ್ಶನ, ಪರಮಾತ್ಮನ ದರ್ಶನ ಆಗೋದು ಇಲ್ಲೇ. ಏನಾಗುತ್ತೆ ಅನುಭವ ಮಾಡಿ. ಶೂನ್ಯ.